ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ದೇವರನ್ನು ಬೇಡಿಕೊಳ್ಳೋಣ. ಈಗ ಇವತ್ತಿನ ದಿನ 12 ರಾಶಿಗಳ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಮುಖ್ಯ ವಿಚಾರವಾಗಿ ನಿಮ್ಮ ದೇವರ ಕೋಣೆಯ ವಾಸ್ತು, ಹಾಗೆ ದೇವರು ಯಾವ ವಿಚಾರದಲ್ಲಿ ಯಾವ ರೀತಿಯಾದಂಥ ದೇವರುಗಳನ್ನು ಇಟ್ಟರೆ ಶುಭ ಸಂಕೇತವಾಗಿರ್ತಕ್ಕಂಥದ್ದಿರುತ್ತೆ ಅಥವಾ ಮನಸ್ತಾಪಗಳು ಹೇಗೆ ಬರ್ತಕ್ಕಂಥದ್ದಿರುತ್ತೆ, ಇದರಲ್ಲೂ ಸಹಿತವಾಗಿ ಗುರುಗಳೇ ನೋಡಬಹುದಾ? ಖಂಡಿತವಾಗಿ ನೋಡ್ತಕ್ಕಂಥದ್ದಿರುತ್ತೆ. ಅದನ್ನು ನೋಡೋಣ. ಕೊನೆಯ ವಿಚಾರವಾಗಿ ಇವತ್ತಿನ ಒಂದು ದಿನದ ಭವಿಷ್ಯ ಹೇಗಿರ್ತಕ್ಕಂಥದ್ದು, ಚಂದ್ರ ಯಾವ ಒಂದು ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಎಲ್ಲ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡಿ, ಇವತ್ತಿನ ದಿನ ಮೊದಲು ಪಂಚಾಂಗವನ್ನು ಪಠನೆ ಮಾಡೋದಂದರೆ ಮಂಗಳವಾರ ಪಂಚಮಿ ತಿಥಿ ಇರ್ತಕ್ಕಂಥದ್ದು. ಆಲ್ರೆಡಿ 5 ದಿನಕ್ಕೆ ದುರ್ಗಾರಾಧನೆಗೆ ಕಾಲಿಟ್ಟಿದ್ದೇವೆ. ಶುಕ್ಲಪಕ್ಷ ಸೌಭಾಗ್ಯ ಯೋಗ ಇರ್ತಕ್ಕಂಥ ಸಮಯ, ಹಾಗೆ ಬಾಳವ ಹಾಗೆ ಕೌಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಬುಧನ ನಕ್ಷತ್ರದಲ್ಲಿ ಸ್ವಸ್ಥಾನದಲ್ಲಿ ಬುಧ ಇದ್ದಾನೆ. ರಾಹುಕಾಲ ಇವತ್ತಿನ ಕಾಲಮಾನ ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3 ಗಂಟೆ 7 ನಿಮಿಷದಿಂದ 4 ಗಂಟೆ 36 ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 9 ಗಂಟೆ 11 ನಿಮಿಷದಿಂದ 10 ಗಂಟೆ 40 ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 12 ಗಂಟೆ 9 ನಿಮಿಷದಿಂದ 1 ಗಂಟೆ 38 ನಿಮಿಷದವರೆಗೂ. ದುಷ್ಟ ಮುಹೂರ್ತ ಇರತಕ್ಕಂಥ ಸಮಯ ಬೆಳಗ್ಗೆ 8 ಗಂಟೆ 38 ನಿಮಿಷದಿಂದ 9 ಗಂಟೆ 24 ನಿಮಿಷದವರೆಗೂ. ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಬೆಳಗ್ಗೆ 7 ಗಂಟೆ 4 ನಿಮಿಷದಿಂದ 7 ಗಂಟೆ 51 ನಿಮಿಷದವರೆಗೂ. ಇಷ್ಟು ಈ ದಿನದ ಒಂದು ಮುಹೂರ್ತ ಭಾಗ ಅಂತ ನೋಡಿದ್ವಿ ಸ್ನೇಹಿತರೆ. ಹಾಗಾಗಿ ದ್ವಾದಶ ರಾಶಿಗಳಿಗೆ ಯಾವ ಫಲ ನಿರ್ಣಯ ಮಾಡ್ಬೋದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲಾಫಲ. ಮೇಷರಾಶಿಯವರಿಗೆ ನೋಡಿ, ವ್ಯಾಜ್ಯಗಳು ಮಾಡ್ಕೊಳ್ಳೋದು ಬೇಡ, ಖಂಡಿತ ಚೆನ್ನಾಗಿದೆ. ಆದರೆ ಸುಮ್ಮನೆ ವ್ಯಾಜ್ಯಗಳನ್ನು ಮಾಡಿಕೊಂಡ್ರೆ ಸ್ವಲ್ಪ ಕಿರಿಕಿರಿ ಇರ್ತಕ್ಕಂಥದ್ದು, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ಕಾರಣಕ್ಕೂ ಮನಸ್ತಾಪಗಳು ಬೇಡ, ಯಾರಟ್ಟಿಗೂ ಡಿಬೇಟಿಂಗ್ ನೇಚರ್ ಬೇಡದಲ್ಲ ಇರ್ತಕ್ಕಂಥದ್ದು. ಜಯ ಇದ್ದರೂ ಸಹಿತ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಅದಕ್ಕಾಗಿ ಸಾಧ್ಯವಾದರೆ ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಾನ್ನಿಧ್ಯಕ್ಕೆ ಹೋಗಿ ಅಲ್ಲಿ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ Vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಪ್ರೀತಿಯಲ್ಲಿ ಜಯ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಶೇರ್ ಮಾರುಕಟ್ಟೆ ವಿಚಾರದಲ್ಲಿ ಕೊಂಚ ಲಾಭವನ್ನು ಬರ್ತಕ್ಕಂಥ ಸಾಧ್ಯತೆಗಳು, ಬಂಡವಾಳವಿಲ್ಲದ ರಹಿತ ಅಂದರೆ ಬಂಡವಾಳ ರಹಿತವಾಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ಲಾಭ ಲಭ್ಯ ಆಗ್ತಕ್ಕಂಥದ್ದು ನಾವು ಈ ದಿನ ತೋರಿಸ್ತಾ ಇದೆ. ಹಾಗೆ ಈ ದಿನ ಒಂದು ಶುಭ ಸುದ್ದಿಯನ್ನು ಕೇಳ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ, ತಮ್ಮ ಬುದ್ಧಿಶಕ್ತಿಯ ಆಧಾರದ ಮೇಲೆ ಗೆಲುವನ್ನು ಸಾಧಿಸ್ತೀರ. ಕೆಲಸ ಸಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದಿರುತ್ತೆ. ಚೂರು ಕೆಲಸದಲ್ಲಿ ಅಸಮಾಧಾನತೆ ಇದ್ದರೂ ಸಹಿತ ನಿಮ್ಮ ಬುದ್ಧಿಶಕ್ತಿಯನ್ನು ಅದನ್ನು ಕ್ಲಿಯರ್ ಮಾಡ್ತೀರಾ. ಮ್ಯಾಕ್ಸಿಮಮ್ ಮನೆ ವಿಚಾರದಲ್ಲಿ, ಸೈಟ್ಗಳ ವಿಚಾರದಲ್ಲಿ, ಲೋನ್ ಅಪ್ಲೈ ಮಾಡತಕ್ಕಂಥ ವಿಚಾರದಲ್ಲಿ ಲಾಭ ಲಭ್ಯ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರ ತಗೊಳ್ಳೋಣ. ನೋಡಿ, ಕಟಕ ರಾಶಿಯವರ ವಿಚಾರಗಳನ್ನು ತಗೊಂಡಾಗ ಮಾನಸಿಕವಾಗಿ ಒಂದು ರೀತಿಯಾಗಿ ಚೂರು ದುಗುಡತೆ ಕಾಡ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಯಾವುದೇ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಚೆನ್ನಾಗಿರ್ತದೆ. ಒಂದು ಸೊಫಿಸ್ಟಿಕೇಟೆಡ್ ಏನೋ ಒಂದು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಬೇಕು ಅಂತ ಯೋಚನೆ ಮಾಡ್ತೀರಾ, ಅಲ್ಲಿ ಸ್ವಲ್ಪ ಫ್ಲಾಫ್ ಆಗ್ತಕ್ಕಂಥದ್ದು ಇರುತ್ತೆ. ಚೂರು ಪ್ರಯತ್ನ ಅಧಿಕ ಮಾಡಿಕೊಂಡ್ರು, ಬುದ್ಧಿಶಕ್ತಿ ಓಡಿದ್ರು ಮನಸ್ಥಿತಿ ಬರೋದಿಲ್ಲ ಅಂತೀವಲ್ಲ, ಇದೇ ರೀತಿ ಇರ್ತಕ್ಕಂಥ ಸಮಯ. ಖಂಡಿತ ಶಿವಾರಾಧನೆಯನ್ನು ಮಾಡ್ಕೊಳ್ಳಿ. ಯಾರು ಕಟಕ ರಾಶಿಯಲ್ಲಿದ್ದೀರೋ ಅವ್ರಿಗೆ ಖಂಡಿತವಾಗಿ ನಿಮ್ಮ ಬುದ್ಧಿ ಮ್ಯಾಕ್ಸಿಮಮ್ ಗುಡ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಸಿಂಹರಾಶಿಯ ವಿಚಾರ ತಗೊಂಡಾಗ ಸಿಂಹರಾಶಿಯವ್ರಿಗೂ ಕೂಡ ಹಣಕಾಸಿನ ವಿಚಾರದಲ್ಲಿ, ತಮ್ಮ ಕುಟುಂಬದವರ ವಿಚಾರದಲ್ಲಿ ಖಂಡಿತವಾಗಿ ಒಂದು ಸ್ಟ್ಯಾಗ್ನೆನ್ಸಿ ಸಿಗ್ತಕ್ಕಂಥದ್ದಿರುತ್ತೆ. ಸ್ವತಃ ನಿರ್ಧಾರಗಳನ್ನು ತಗೊಂಡು ಈ ದಿನ ಕಾರ್ಯಗಳನ್ನು ಮಾಡ್ಕೊಳ್ತಕ್ಕಂಥದ್ರಿಂದ ಜಯವನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ವಾಹನದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಕನ್ಯಾ ರಾಶಿಯವರ ವಿಚಾರ ತಗೊಂಡಾಗ ಖಂಡಿತವಾಗಿ ತಮ್ಮ ಸ್ವಪ್ರಯತ್ನದ ಮೂಲಕ ಗೆಲುವು, ಪ್ರಯತ್ನ ಎರಡೂ ಕೂಡ ನಾವು ನೋಡ್ಬೋದು. ಸ್ವಪ್ರಯತ್ನ, ಪ್ರಯತ್ನ ಇವೆರಡರ ಮೂಲಕ ಗೆಲುವು ಸಾಧ್ಯತೆ ಇರುತ್ತೆ. ಮ್ಯಾಕ್ಸಿಮಮ್ ಗುಡ್ಡೆ ಕೂಡ ಲಾಭವನ್ನು ಗಳಿಸ್ತಕ್ಕಂಥದ್ದಿರುತ್ತೆ. ಪ್ರಯಾಣಗಳು ನೋಡ್ತೀವಿ, ನಿಮ್ಮ ಸಹೋದರ ಸಹೋದರಿಯರಿಂದ ಲಾಭ ಲಭ್ಯ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಖಂಡಿತವಾಗಿ ಧನ ಸಂಪಾದನೆಗೋಸ್ಕರ ನೀವು ಈ ದಿನ ಕಠಿಣವಾದಂಥ ಶ್ರಮವನ್ನು ಹಾಕ್ತೀರಿ. ಮ್ಯಾಕ್ಸಿಮಮ್ ಗುಡ್ಡೆ ಕೂಡ ಶುಭ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಪ್ರಯಾಣಗಳಿರ್ತಕ್ಕಂಥದ್ರಿಂದ ಲಾಭವನ್ನು ನೋಡ್ಬೋದು. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವತಃ ನಿಮ್ಮ ಒಂದು ಸಹಾಯ ಅಂದರೆ ಆ್ಯಕ್ಚುಲಿ ಯಾರೋ ಬೇರೆಯವನು ವಿಚಾರದಲ್ಲಿ ಸಹಾಯ ಹಸ್ತದ ಸಿಕ್ಕಿ ನೀವು ಈ ದಿನ ಒಂದು ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಅದು ನಿಮಗೆ ತುಂಬ ಯಾರೋ ಏನೋ ಸಹಾಯ ಮಾಡ್ತೀನಿ ಅಂದರು ಆ ಸಹಾಯ ಹಸ್ತ ನಿಮಗೆ ಈ ದಿನ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ತಾಯಿಯ ವಿಚಾರದಲ್ಲೂ ಕೊಂಚ ಲಾಭವಿರ್ತಕ್ಕಂಥದ್ದು, ಒಟ್ಟಾರೆ ಭಾಗ್ಯಾಧಿಪತಿಯಾಗಿರ್ತಕ್ಕಂಥದ್ದು ನೀಚ ಸ್ಥಾನ ಆದರೂ ಕೂಡ ನೀಚ ಭಂಗರಾಜಯೋಗದ ತತ್ವ ಇರ್ತಕ್ಕಂಥ ಡೇ. ಮನಸ್ಥಿತಿ ಸ್ವಲ್ಪ ಮಟ್ಟಿಗೆ ಇದ್ದಕ್ಕಿದ್ದಾಗೆ ಫ್ಲಕ್ಚುಯೇಟಿಂಗ್ ಇರ್ತದೆ. ಶಿವರಾರ್ಧನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ dhanu rashi ಸ್ವಲ್ಪ ಎಚ್ಚರಿಕೆ, ಯಾರೊಟ್ಟಿಗೂ ಮನಸ್ತಾಪಗಳು ಬೇಡ.
ಎಕ್ಸ್ಪೆಷಲಿ ಯಾವುದೇ ವಿಚಾರದಲ್ಲೂ ಮನಸ್ತಾಪಗಳು ಬೇಡ ಇವತ್ತು. ಶಾಂತತೆ, ಒಂಟಿತನ ಕಾಡ್ತಕ್ಕಂಥದ್ದು ಇದ್ರೂ ಪರವಾಗಿಲ್ಲ, ಶಾಂತವಾಗಿರ್ರಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಮಟ್ಟಿಗೆ ಮದುವೆ ವಿಚಾರದಲ್ಲಿ ಸ್ವಲ್ಪ ಲಾಭ ಆಗ್ತಕ್ಕಂಥದ್ದಿರುತ್ತೆ. ಆ ಮಾತುಕತೆಗಳು ನಡೀತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನೀವು ಮನಸ್ಸು ಮಾಡಬೇಕಷ್ಟೇ ಇಲ್ಲಿ. ಹಾಗೆ ಕುಂಭರಾಶಿಯವರ ವಿಚಾರಗಳನ್ನು ತಗೊಂಡಾಗ ಕೆಲಸದಲ್ಲಿ ಉನ್ನತವಾಗಿರ್ತಕ್ಕಂಥ ಹುದ್ದೆ ಅಲಂಕಾರ ಮಾಡ್ತಕ್ಕಂಥ ಸ್ಥಿತಿಗತಿಗಳು ನಿರ್ಮಾಣ ಆಗ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತದೆ. ಆದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಡಿಫಾಲ್ಟ್ಸ್ ಕಾಣಿಸ್ತಾ ಇದೆ. ಮಿಕ್ಕ ವಿಚಾರದಲ್ಲಿ ಅತ್ಯಂತ ಲಾಭವನ್ನು ನೋಡ್ಬೋದು. ಕೊನೆಯದಾಗಿ meena rashi, ಸ್ವಲ್ಪ ಲೇಸಿನೆಸ್ ಕಾಡ್ತದೆ, ಸುಳ್ಳು ಮಾತುಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆಧ್ಯಾತ್ಮಿಕವಾದಂಥ ದಿನ, ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತೀರಾ, ಆದರೆ ಸ್ವಲ್ಪ ಲೇಸಿನೆಸ್ಸಿಂದ ಸಮಸ್ಯೆಗಳು ಬರಬಹುದು. ಹಾಗಾಗಿ ಲೇಸಿನೆಸ್ ಕಡಿಮೆ ಮಾಡ್ಕೊಳ್ಳಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಭಾಳ ಮುಖ್ಯ ವಿಚಾರವಾಗಿ ನಮ್ಮ ದೇವರ ಕೋಣೆಯಲ್ಲಿ ಒಂದೇ ರೀತಿ ಇರ್ತಕ್ಕಂಥ ವಿಗ್ರಹಗಳು ಜಾಸ್ತಿ ಇಡಬೇಡಿ. ಅದರಲ್ಲೂ ಎಕ್ಸ್ಪೆಷಲಿ ಎದುರು ಬದರಾಗಿಡಬೇಡಿ. ಯಾವುದೇ ಫೋಟೋಗಳು ಕೂಡ ಎದುರು ಬದರಾಗಿದ್ದರೆ ಮನೆಯವರ ಸದಸ್ಯರೊಟ್ಟಿಗೆ ವಾಗ್ವಾದಗಳು, ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಎದುರು ಬದರಾಗಿದೆಯಾ ನಿಮ್ಮ ದೇವರ ಕೋಣೆಯಲ್ಲಿ ಫೋಟೋಗಳು, ಖಂಡಿತವಾಗಿ ಅದನ್ನು ನಿಷಿದ್ಧ, ತೆಗಿರಿ. ಹಾಗೆ ಒಂದೇ ರೀತಿಯಾದಂಥ ಮೂರ್ತಿಗಳು ಎರಡಿದೆಯಾ, ತೆಗೆದುಬಿಡಿ. ಹಾಗೆ ನೋಡಿ, 9 ಇಂಚಿನ ಒಳಗಿನ ವಿಗ್ರಹಗಳನ್ನು ಮಾತ್ರ ನಿಮ್ಮ ದೇವರ ಕೋಣೆಯಲ್ಲಿ ಇಡಿ. ದೊಡ್ಡದಾಗಿ ದೇವರ ಮನೆ ಇದೆ ನಮ್ಮದು, ದೊಡ್ಡ ದೊಡ್ಡ ಮೂರ್ತಿ ಇಟ್ಕೊಂಡಿದ್ದೀವಿ ಅಂದರೆ ಬೇಡ, ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಲ್ಲ. ದೇವರ ಗೂಡದು, ದೇವರ ದೇವಸ್ಥಾನವಲ್ಲ ನಿಮ್ಮ ಮನೆ ಅದು ದೇವರ. ನಾವು ಎಷ್ಟೇ ದೊಡ್ಡ ಮನೆ ಕಟ್ಟಿದ್ರೂ ಕೂಡ ಇಂದಿನ ಕಾಲದಲ್ಲಿ ದೇವರ ಗೂಡು ಅಷ್ಟೇ ಕರಿತಿದ್ದು. ದೇವರ ದೊಡ್ಡ ಮನೆ, ದೊಡ್ಡ ವಿಗ್ರಹಾರಾಧನೆ ನಿಷಿದ್ಧ. ಆದರೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ನೀವು ಆ ಥರದ ಐಡಲನ್ನು ಇಟ್ಕೊಳ್ಳೋದು ಬೇಡ. ಹಾಗೆ ಚಿಕ್ಕ ಮೂರ್ತಿಗಳನ್ನು ಮನೆಯಲ್ಲಿ ಸ್ಥಾಪನೆ ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.